ಸಕ್ಕರೆ ನಾಡು ಮಂಡ್ಯದಲ್ಲಿ ನಿಲ್ಲದ ಹೆಣ್ಣು ಭ್ರೂಣ ಪತ್ತೆ ಪ್ರಕರಣ ಮುಂದುವರೆದಿದ್ದು, ಮಂಡ್ಯ ನಗರದ ಹೊರವಲಯದ ಆಲೆಮನೆ ಪಾಂಡವಪುರ ಟೌನ್ನ ಆರೋಗ್ಯ ಇಲಾಖೆಯ ಕ್ವಾರ್ಟರ್ಸ್ನಲ್ಲಿನ ಪ್ರಕರಣಗಳು ಮಾಸುವ ಮುನ್ನವೇ ಅಂತಹದ್ದೇ ಪ್ರಕರಣವೊಂದು ಜಿಲ್ಲೆಯ ನಾಗಮಂಗಲ ತಾಲೂಕಿನಲ್ಲಿ ಬೆಳಕಿಗೆ ಬಂದಿದೆ. ನಾಗಮಂಗಲ ತಾಲೂಕಿನ ಮಾವಿನಕೆರೆ ಗ್ರಾಮದಲ್ಲಿ ಈ ಘಟನೆ ಬೆಳಕಿಗೆ ಬಂದಿದ್ದು, ಭ್ರೂಣ ಪತ್ತೆ ಮಾಡುತ್ತಿದ್ದ ಮನೆಯ ಮೇಲೆ ಆರೋಗ್ಯ ಇಲಾಖೆ ಅಧಿಕಾರಿಗಳು ದಾಳಿ ನಡೆಸಿ ಮೂವರನ್ನು ಬಂಧಿಸಿ ಭ್ರೂಣ ಪತ್ತೆಗೆ ಬಳಸಲಾಗುತ್ತಿದ್ದ ಸಲಕರಣೆಗಳನ್ನು ವಶಕ್ಕೆ ಪಡೆದಿದ್ದಾರೆ. ಪ್ರಕರಣದ ಪ್ರಮುಖ ಕಿಂಗ್ ಪಿನ್ ಆರೋಪಿ ಅಭಿಷೇಕ್ ಎಸ್ಕೇಪ್ ಆಗಿದ್ದು, ಮಾವಿನಕೆರೆ ಗ್ರಾಮದ ಧನಂಜಯ ಎಂಬುವವರ ಮನೆಯಲ್ಲಿ ಕೃತ್ಯ ನಡೆಯುತ್ತಿದ್ದಾಗ ಈ ಘಟನೆ ಬೆಳಕಿಗೆ ಬಂದಿದೆ. ಖಚಿತ ಮಾಹಿತಿ ಆಧರಿಸಿ ಡಿಎಚ್ಒ ಮೋಹನ್ ನೇತೃತ್ವದಲ್ಲಿ ದಾಳಿ ನಡೆಸಲಾಗಿದ್ದು, ದಾಳಿ ವೇಳೆ ಮನೆಯಲ್ಲಿ ಭ್ರೂಣ ಹತ್ಯೆಗೆ ಬಂದಿದ್ದ ಜೋಡಿ ಕೂಡ ಲಭ್ಯರಾಗಿದ್ದಾರೆ. ಏಕಾಏಕಿ ಮಧ್ಯರಾತ್ರಿ ಅಧಿಕಾರಿಗಳು ದಾಳಿ ನಡೆಸಿದ್ದು, ಮನೆಯ ಮಾಲೀಕ ಧನಂಜಯ, ಖಾಸಗಿ ಆಸ್ಪತ್ರೆ ನೌಕರಿ ಹಾಗೂ ಭ್ರೂಣ ಹತ್ಯೆಗೆ ಬಂದಿದ್ದ ಪತ್ನಿಯ ಗಂಡನನ್ನು ಬಂಧಿಸಲಾಗಿದೆ. ನಾಪತ್ತೆಯಾಗಿರೋ ಅಭಿಷೇಕ್ ಈ ಹಿಂದಿನ ಹಲವು ಪ್ರಕರಣಗಳಲ್ಲಿ ಪ್ರಮುಖ ಆರೋಪಿಯಾಗಿದ್ದು, ದಾಳಿ ವೇಳೆ ಧನಂಜಯ ಮನೆಯಲ್ಲಿ ಪತ್ತೆಯಾದ ಸ್ಕ್ಯಾನಿಂಗ್ ಯಂತ್ರ ಹಾಗೂ ಗರ್ಭಪಾತದ ಕಿಟ್ಗಳನ್ನು ವಶಕ್ಕೆ ಪಡೆಯಲಾಗಿದೆ. ಪೊಲೀಸರ ಸಹಕಾರದೊಂದಿಗೆ ಮೂವರು ಆರೋಪಿಗಳ ಬಂಧನವಾಗಿದ್ದು, ಈ ಸಂಬಂಧ ನಾಗಮಂಗಲ ಗ್ರಾಮಾಂತರ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಪ್ರಕರಣ ದಾಖಲುಗೊಂಡಿದೆ.
ಎಲ್ಲಮ್ಮ ಮಾಡಿದ್ದು ನಿನಗೆ ಅವರು? ಇಲ್ಲೇನಾ? ಹ್ಞೂ, ಇಲ್ಲೇ ಮಾಡಿರೋದು ಸ್ಕ್ಯಾನಿಂಗ್.
ಅದೇ ನೋಡೋದು ಬಟ್ ಡಬ್ಬ ಇಲ್ಲ, ನೋಡಿ ನೋಡಿ.
ಮೂರು ಜನ ಬಂದಿದ್ರಂತೆ sir, doctor, driver and someone. They bought in bag, they pack everything in bag and they took it.
ಅಲ್ಲ, ಇದು ಗೊತ್ತಾಗುತ್ತಲ್ಲ, CCTV ಇಲ್ಲ ನಮ್ಮಲ್ಲಿ.
At what time?
ಈಗ 6 ಗಂಟೆಗೆ ಅಲ್ಲಿ ಬಂದಿದ್ದು, 7 ಗಂಟೆಗೆ Around 7 to 7:30 ಒಳಗೆ ಅವ್ರು ಕರ್ಕೊಂಡ್ಬಂದಿದ್ದಾರೆ.
7, around 7.
7 to 8 ಒಳಗೆ.
ಯಾರ್ಯಾರು ಇದ್ರು?
ಇವ್ರು ಇಲ್ವಾ? ಕೆಳಗಡೆ ಮನೆ ಹುಡುಗರು ಇಲ್ವಾ?
ಅವ್ರು ಯಾರೋ ಮಗಳಿಂದ ಯಾರೋ ಗೇಟ್
ಓಪನ್ ಮಾಡಿದ್ರು.
ನಾಯಿ ಇತ್ತಲ್ವಾ, ಇಟ್ಕೊಂಡು ಆಮೇಲೆ ಅವ್ರ ಮೇಲೆ ಹತ್ತಿ ಬಂದ್ರು.
ಇವರೆಲ್ಲ ಟೋಟಲ್ ಇನ್ವಾಲ್ವ್ಡ್, ಹೋಲ್ ಫ್ಯಾಮಿಲಿ.
ಅದು ಯಾರೋ ಬೇರೆ ಸ್ಕ್ಯಾನ್ ಮಾಡ್ತಾ ಇದ್ರು. ಮೂರು ಜನಕ್ಕೆ ಆಲ್ರೆಡಿ ಇವ್ರು ಬರೋದಕ್ಕೆ ಮುಂಚೆ ಸ್ಕ್ಯಾನ್ ಮಾಡ್ತಿದ್ರಂತೆ ಸರ್.
ಹ್ಞೂ.
ಇವ್ರ ಜೊತೆ ಇನ್ನ ಇಬ್ರು ಮಾಡ್ಸಿದ್ರಂತೆ, ಇವ್ರು ಲಾಸ್ಟ್. ನಾವು ಲಾಸ್ಟ್ ಬಂದಿರೋದು.
ಅವನು ಅಭಿಷೇಕ್ ಇದ್ರೆ. ಹಾಂ, ಅಲ್ಲ, ಬಂದು ಈಸಿಯಾಗಿ ಮಾಡ್ಬಿಟ್ಟು ಹೋಯ್ತವನಲ್ಲ ಹಬ್ಸ್ಕೊಂಡಿದ್ರು.
ನಾನು
ಇದು ನಾವು 2 ತಿಂಗಳಿಂದ ಇದನ್ನು ಪ್ಲ್ಯಾನ್ ಮಾಡ್ಕೊಂಡಿದ್ದು, ಈ ರೀತಿ ನಡೀತಾ ಇದೆ ಅಂತ. ಯಾಕೆಂದರೆ ನಾವು ಬಂದಾಗಲಿಂದ ಇಲ್ಲಿ ಲೇಟ್ ರಿಜಿಸ್ಟ್ರೇಷನ್ ಅಂತ ಹೇಳ್ತೀವಿ ANCನ. ಅಂದರೆ ನಿಧಾನವಾಗಿ 3 ತಿಂಗಳ ಒಳಗಡೆ ಇತ್ತು, 3 ತಿಂಗಳು ಆದಮೇಲಿಂದ ಅವರು ರಿಜಿಸ್ಟರ್ ಆಗುವಂಥ ಒಂದು ಹವ್ಯಾಸ ಇರ್ತದೆ. ಅವರಲ್ಲಿ ಈ ಸೆಕ್ಸ್ ಐಡೆಂಟಿಫೈ ಮಾಡಿಸ್ಕೊಂಡಿರ್ತಾರೆ ಅಂತ ನಮಗೆ ಅನುಮಾನ ಇದೆ, ಗುಮಾನಿ. ಸೊ ಆ ರೀತಿ ಒಂದು ಪ್ರಕರಣ ನಮ್ಮಲ್ಲಿ ಸಿಕ್ತು. ಸಿಕ್ಕಿದಾಗ ನಾವೇನು ಮಾಡ್ದೋ, ಅವ್ರನ್ನ ಕೇಳಿದಾಗ ಅವರು ನಮ್ಮ ಮನೆಯವರಿಂದ ನಾವು ಮಾಡಿಸ್ಕೊಂಡು ಗೊತ್ತಾಯಿತು ಅಂತ ಹೇಳಿದ್ಮೇಲೆ ನಾವು ಅಲ್ಲಿ ಅವರ ರಿಲೇಷನ್ನ ಅವ್ರು ಕೇಳಿದ್ದಕ್ಕೆ ಅವ್ರು ಯಾರೂ ಉತ್ತರ ಕೊಡಲಿಲ್ಲ, ಯಾರ ಹತ್ರ ಮಾಡಿಸ್ದೆ ಏನು ಅಂತ ಕೊಡಲಿಲ್ಲ. ಅದಾದ ನಂತರ ಆ ಊರಿನವ್ರನ್ನೇ ಹಿಡಿದು ನಾವು ಒಬ್ಬರನ್ನ, ಆ ವ್ಯಕ್ತಿ ಯಾರು ಮಾಡಿಸ್ಕೊಂಡಿದ್ರೋ ಅವ್ರ ಕಡೆಯಿಂದ ಈ ಟ್ರ್ಯಾಪ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ರು. ಎಲ್ಲಿ ನಮಗೂ ಮಾಡಿಸ್ಕೊಡಿ ನಮಗೂ ಮಾಡಿಸ್ಕೊಡಿ ಅಂತ ಕೇಳೋ ಅಂತಕ್ಕೆ ನಾವು ಡೆಕಾಯ್ ಆಪ್ರೇಷನ್ ಅಂತೀವಿ. ಡೆಕಾಯ್ ಆಪ್ರೇಷನ್ ಮಾಡಲಿಕ್ಕೆ ಸ್ಟಾರ್ಟ್ ಮಾಡಿದ್ರು. ಆವಾಗ ಅವಳಿಗಿನ್ನೂ 3 ತಿಂಗಳು ತುಂಬಿರಲಿಲ್ಲ. ಅದಾದಮೇಲೆ 3 ತಿಂಗಳು ತುಂಬಿದ ಮೇಲೆ 4 ತಿಂಗಳು ಅಥವಾ 3.5 ತಿಂಗಳು ಆದಮೇಲೆ ಬನ್ನಿ ಅಂತ ಹೇಳ್ಬಿಟ್ಟು ಅಂತ ಹೇಳಿ ಕಳಿಸಿದ್ರು. ಅದು ಈಗ ಒಂದು ವಾರದಿಂದ ದಿನ ಬಿಟ್ಟು ದಿನ ವ್ಯತ್ಯಾಸ ಆಗ್ತಾಯಿತ್ತು, ಮಿಸ್ ಆಗ್ತಾಯಿತ್ತು. ಕೆಲವರು ಇವರು ಸಿಗ್ತಿರಲಿಲ್ಲ, ಅವ್ರು ಸಿಗ್ತಿರಲಿಲ್ಲ ಅಂತ. ಅದು ನಿನ್ನೆ ನಮಗೆ ಮಾಹಿತಿ ಬಂತು. ನಮಗೆ ಇದ್ದಿದ್ದು ಬೇರೆ ಕಡೆ ಜಾಗದಲ್ಲಿ. ಆದರೆ ನಿನ್ನೆ ಮಧ್ಯಾಹ್ನ ನಮಗೆ ಮಾಹಿತಿ ಬಂದಿದ್ದು ಬೆಳ್ಳೂರು ಕ್ರಾಸ್ಗೆ ಬಂದು ಜಾಯ್ನ್ ಆಗಿ ನಾವಲ್ಲಿ ನಿಮ್ಮನ್ನ ಕರ್ಕೊಂಡು ಹೋಗ್ತೀವಿ ಅಂತ ಹೇಳಿದರು. ಸೊ ತತ್ಕ್ಷಣ ಅಷ್ಟೊತ್ತಿಗೆ ಅವರೇ ನಾವು ಸ್ಟೇಟ್ ಅವ್ರಿಗೂ ಮಾಹಿತಿ ಕೊಟ್ಟಿದ್ದು. ಸ್ಟೇಟ್ ಅವರು ಬಂದರು, PCPNDT doctor Vivek Dore ಅಂತ. ನಾವು ಮತ್ತು ಡಾಕ್ಟರ್ ಬೆಟ್ಸ್ವಾಮಿಯವರು ನಾವು ಎಲ್ಲ ಕೂತ್ಕೊಂಡು ಪ್ಲ್ಯಾನ್ ಮಾಡಿ ಅವ್ರನ್ನ ಇಲ್ಲಿಂದ ಕಳಿಸ್ತು. ಕಳಿಸಿದ್ಮೇಲೆ ಅವರು ಈ ರೀತಿ ಸ್ಕ್ಯಾನಿಂಗ್ ಮಾಡಿ ವಾಪಸ್ ಬರೋ ಸಮಯದಲ್ಲಿ ಅಲ್ಲಿ ಮಿಸ್ ಆದರು ನಮಗೆ ಹೋಗೋ ಸಮಯದಲ್ಲಿ. ಅದಾದ ತಕ್ಷಣ ನಾವೇನು ಮಾಡಿದೋ, ಅವರು ಬರೋನ ಕಾಯ್ತಾಯಿದ್ದೋ, ಬಂದ ತಕ್ಷಣ ಅವ್ರನ್ನ ಅಟ್ಯಾಕ್ ಮಾಡಿ ಹಿಡಿದು. ಹಿಡಿಯೋ ಸಮಯದಲ್ಲಿ ಆ ವ್ಯಕ್ತಿ ಧನಂಜಯ ಅನ್ನೋ ವ್ಯಕ್ತಿ ನಮ್ಮ ಇಬ್ಬರು ಕಾರ್ ಡ್ರೈವರ್ಗಳ ಮೇಲೆ ಕಾರ್ ಹರಿಸೋದಕ್ಕೆ ಪ್ರಯತ್ನ ಪಟ್ಟ. ಆದರೂ ಕೂಡ ಅವರು ಧೈರ್ಯವಾಗಿ ಹೋಗಿ ಹಿಡಿದ್ರು ಅವ್ರನ್ನ. ಹಿಡಿದಾದ್ಮೇಲೆ ನಾವು ಈ ಡೆಕಾಯ್ ಆಪ್ರೇಷನ್ಗೆ ಏನ್ಬಿಟ್ಟು ಅಂತ ನಾವು ದುಡ್ಡನ್ನು ಕೊಟ್ಟು ಕಳಿಸಿರ್ತೀವಿ. ಯಾಕೆಂದರೆ ಅಲ್ಲಿ ಸ್ಕ್ಯಾನಿಂಗ್ ಮಾಡೋಕ್ಕೆ ಫ್ರೀಯಾಗಿ ಮಾಡಲ್ಲ, ದುಡ್ಡು ಇಸ್ಕೊಂಡು ಮಾಡಿ. ಆ ದುಡ್ಡು 17,000 ಕೂಡ ನಮ್ಗೆ ಅವನ ಹತ್ರ ರಿಕವರಿ ಆಯಿತು. ಅವನ ಹತ್ರ ಸಿಕ್ಕಿದ 28,300 ರೂಪಾಯಿನಲ್ಲಿ ನಾವು ಕೊಟ್ಟ 17,000 ರೂಪಾಯಿ ಹಣವನ್ನು ಕೂಡ ಅಲ್ಲಿ ಸಿಕ್ತು. ಅಥವಾ ಪೊಲೀಸ್ನವ್ರಿಗೆ ಅದು ಕಂಪ್ಲೇಂಟ್ ಕೊಟ್ಟು ಪೊಲೀಸವರು ಮತ್ತು ನಾವು ಎಲ್ಲ ಮಹಜರ್ ಮಾಡೋಕೋದು. ಮಹಜರ್ ಮಾಡೋಕೆ ಎಲ್ಲಿ ಮಾಡಿಸಿದ್ದಾರೆ ಇವರು ಅಂತಂದರೆ ಕದಬಳ್ಳಿ ಹತ್ರ ಮಾವಿನಕೆರೆ, ದೇವ್ರ ಮಾವಿನಕೆರೆ ಅಂತ ಇವನ ಸ್ವಂತ ಊರು. ಅಲ್ಲಿ ಒಂದು ತೋಟದ ಮನೆ ಇದೆ ಮೇಲ್ಗಡೆ ಫಸ್ಟ್ ಫ್ಲೋರಲ್ಲಿ. ಅಲ್ಲಿ ಇವರು ಸ್ಕ್ಯಾನಿಂಗ್ ಮಾಡ್ತೀನಿ. ಯಾರು ಮಾಡಿದರೆ ಇವನು ಮಾಡಿಲ್ಲ. ಇವನ ಬದಲು ಅಭಿಷೇಕ್ ಅನ್ನೋ ಒಬ್ಬ ವ್ಯಕ್ತಿ ಈಗೇನು ಬೈಯಪ್ಪನಹಳ್ಳಿ ಇದರಲ್ಲಿ ಸಿಗಾಕೊಂಡಿದ್ದಾನೆ. ಮತ್ತು ನಾವು ಪಾಂಡವಪುರದಲ್ಲಿ ಏನು MTP act ಇದರ ಮೇಲೆ ಕೊಟ್ಟಿದ್ದೀವಿ, ಅಲ್ಲಿ ಬಂದಂಥ ಹೆಸರು ಅಭಿಷೇಕ್ ಅಂತ, ಅವನ ಹೆಸರು ಅಲ್ಲಿ.